ನಿನ್ನ ಹೆಸರೇನು?
ಪ್ರೇಕ್ಷಿತ.
ಅಪ್ಪನ ಹೆಸರು? ಪಟ್ ಅಮ್ಮನ ಹೆಸರು?
ಮಂಜ. ಗಂಗಾ.
ನಿಮ್ಮೂರು?
ನಂದೇಳಿ.
ತಾಲೂಕು?
ಗುಬ್ಬಿ.
ಹೋಬಳಿ?
ನಿಟ್ಟೂರು.
ಜಿಲ್ಲೆ?
ತುಮಕೂರು.
ರಾಜ್ಯ?
ಕರ್ನಾಟಕ.
ದೇಶ?
ಭಾರತ.
ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ?
ಮೋದಿ.
Gubbi taluk M L A ಯಾರು?
ಸದಾ ವಾಸಣ್ಣ.
ವಾಸಣ್ಣ. ರಾಷ್ಟ್ರ ಪಕ್ಷಿ ಯಾವುದು?
ನವಿಲು.
ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರ ಹಣ್ಣು?
ಮಾವಿನಹಣ್ಣು.
ರಾಷ್ಟ್ರ ಹೂವು?
ಕಮಲ.
ರಾಷ್ಟ್ರ ಮರ?
ಆರ್ಲಿದ ಮಲ.
ಸ್ವಾತಂತ್ರ್ಯ ದಿನ?
ಆಗಸ್ಟ್ ಹದಿನೈದು.
ಆಮೇಲೆ
ಆಗಸ್ಟ್ ಹದಿನೈದು.
ರಾಷ್ಟ್ರಕವಿ?
ಕುವೆಂಪು.
ಹ್ಞೂ. ರಾಷ್ಟ್ರಪಿತ ಯಾರು? ಗಾಂಧೀಜಿ.
ಗಾಂಧೀಜಿ.
ರಾಷ್ಟ್ರಗೀತೆ?
ಕುವೆಂಪು.
ರಾಷ್ಟ್ರಗೀತೆ.
ನಮನ.
ಹ್ಞೂ. ರಾಷ್ಟ್ರ ನದಿ?
ನದಿ. ನದಿ.
ಸಂಡೇ ಮಂಡೇ ಹೇಳು.
Sunday, Monday, Tuesday, Wednesday, Thursday, Friday, Saturday.
January?
January, February, March, April, June, July, August, September, October, November, December.
Chaitra?
Chaitra, Vaishakha, Jyeshtha, Ashadha, Shravana, Bhadrapada, Ashadha, Kartika, Mrigashira, Pushya, Magha, Phalguna.
One two three.
One, two, three, four, five, six, four, five, six, seven, eight, nine, two, ten.
ಹ್ಞೂ. ಹೇ, ಸಿಕ್ಸ್ ಆದಮೇಲೆ seven. ಹ್ಞೂ. ten. ಹಾಂ, ಒಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಏಳು, ಎಂಟು, ಹತ್ತು, ಇಪ್ ಒಂಬತ್ತು, ಹತ್ತು, ಹನ್ನೆರಡು.
ಹ್ಞೂ. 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 ಏಳು. ಹಾಂ. ಹಾಂ. ಒಂಬತ್ತು. ಹತ್ತು. ಹ್ಞೂ, ಸಾಕು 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 ಸಾಕು.
A B C D E F I G K L M N P R S T W X U V W X Y Z.
U U V.
ತುಂಡ ಮಹಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೆ ದೇವ ಸರ್ವಕಾರ್ಯೇಷು ಸರ್ವತಾ.
ಒಂದು.
ಎರಡು ದೋಸೆ ತಟ್ಟೆಯಲ್ಲಿತ್ತು, ಬೆಕ್ಕೊಂಬಂದು ಕಚ್ಕೊಂಡೋಯಿತು. ಓಹ್, ಹುಲ್ಲಿದೆಷ್ಟು ಗೊತ್ತಾ, ಅಲ್ಲಿ ಗೊತ್ತಾ
ಕರ್ನಾಟಕ ರಾಜಧಾನಿ ಯಾವುದು?
ಅಂತದಪ್ಪ. ಬೆಂಗಳೂರು.
ಭಾರತ ದೇಶದ ರಾಜಧಾನಿ?
ದೆಹಲಿ.
ನಿನ್ನ ಬರ್ ನಿನ್ನ ಬರ್ತಡೇ ಯಾವಾಗ?
ಫೆಬ್ರ ಫೆಬ್ರವರಿ ಇಪ್ಪತ್ತೆಂಟು.
ನನ್ನ ಬರ್ತಡೇ ಯಾವಾಗ?
ಮೇ ಹದಿನಾಲ್ಕು.
ಹದಿನ ಅಪ್ ಹ್ಞೂ
ಅಪ್ಪಂದು ಮೇ ಹದಿನೆಂಟು.
ಹಾಂ ನನ್ನ.